BIDAR ನ BASAVAKALYANA ತಾಲೂಕಿನ ಕೊಯ್ನೂರು ಹೋಬಳಿಯಲ್ಲಿ ಗುಡುಗು ಬಿರುಗಾಳಿ ಸಹಿತ ಆಣೆಕಲ್ಲು ಮಳೆ ಸುರಿದಿದ್ದು, ಪಪ್ಪಾಯ ಸೇರಿದಂತೆ ವಿವಿಧ ಬೆಳೆಗಳು ಹಾನಿಗೊಳಗಾಗಿವೆ. ಇನ್ನು ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದ್ದು, ತಾಲೂಕಿನ ಚಿತಕೋಟ, ಲಾಡವಂತಿ, ಶಿರೂರಿ ಸೇರಿದಂತೆ ಸುತ್ತಲಿನ ಹಲವು ಗ್ರಾಮದಲ್ಲಿ ಬಿರುಗಾಳಿಯೊಂದಿಗೆ ಮಳೆ ಸುರಿದಿದ್ದು ಬೆಳೆ ಹಾನಿಯಾಗಿವೆ. ಇನ್ನು ಹಲವು ಮನೆಗಳ ಮೇಲ್ಛಾವಣಿಗಳು ಕೂಡ ಗಾಳಿಗೆ ಹಾರಿ ಹೋಗಿದ್ದು, ಕೆಲವೆಡೆ ಮರಗಿಡಗಳು ಧರೆಗೆ ಉರುಳಿ ಬಿದ್ದಿವೆ. ಇನ್ನು ಶಿರೂರ ಗ್ರಾಮದ ರೈತ ಸಂತೋಷ್ ಪಾಟೀಲ್, ಚಿತಕೋಟ ಗ್ರಾಮದ ತುಖಾರಾಮ್ ಹಾಗೂ ಲಾಂಡವತಿ ಗ್ರಾಮದ ರೈತ ವೈಜಿನಾಥ ಅವರ ಬೆಳೆಗಳು ಹಾನಿಗೊಳಗಾಗಿದ್ದು, ಜಮೀನಿನಲ್ಲಿ ಬೆಳೆಯಲಾಗಿರುವಂತಹ ಪಪ್ಪಾಯ ಗಾಳಿ ಮಳೆಗೆ ನೆಲಕ್ಕುರುಳಿದ್ದು ಲಕ್ಷಾಂತರ ರೂಪಾಯಿ ಹಾನಿಗೀಡಾಗಿದ್ದಾವೆ. ಹೀಗಾಗಿ ಸರ್ಕಾರದಿಂದ ಪರಿಹಾರಕ್ಕಾಗಿ ಇವರು ಅಂಗಲಾಚುತ್ತಿದ್ದಾರೆ. ಕಾದು ನೋಡಬೇಕಿದೆ ಸರ್ಕಾರ ಇವರಿಗೆ ಪರಿಹಾರ ಒದಗಿಸುತ್ತಾ ಅಥವಾ ಇಲ್ಲವಾ ಎಂಬುದನ್ನ.
हो काय गारा गारा पडला तो बाबा बाबा. हो काय गारा. अडे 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 अडे.